ಒಳಗಡೆ ಎತ್ಕೊಂಡು ಹೋದಾಗ ಅವ್ನು ಕಿರ್ಚವನೆ.
ಹಾಂ.
ಸ್ವಲ್ಪ ಹೊತ್ತಾದ್ಮೇಲೆ ಸೌಂಡು ಇಲ್ಲ. ಅಲ್ಲೇ ಮೊಬೈಲು ಮತ್ತೆ ಇದೆಲ್ಲ ಸಿಕ್ಕಿದೆ.
ಎಲ್ಲ ಸ್ಪಾಟಲ್ಲೇ ಎಲ್ಲ ಸಿಕ್ಕಿದೆ.
ಇಲ್ಲ ಇಲ್ಲ, ನನ್ನ ಇಂಜೆಕ್ಷನ್ ಇದೆ, ಮಾಡ್ತೀನಿ ನಾನು.
ಇಲ್ಲ, ನೀವು ಇಂಜೆಕ್ಷನ್ ಐತೆ ಮಾಡ್ತಾರೆ.
ಸ್ವಲ್ಪ ಟಾರ್ಚ್ ಹಾಕ್ರಪ್ಪ, ಟಾರ್ಚ್.
ಹಾಕಿ.
ಗಂಡು.
ಬೆಂಡೆ ಬೆಂಡೆ.
ಅದು ಫುಲ್ ಸೈಡ್ ಬಂದ್ಬಿಟ್ಟದೆ.
ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಪಾದಯಾತ್ರೆ ಮೇಲೆ ಚಿರತೆ ದಾಳಿ ಪ್ರಕರಣ. ಚಿರತೆ ಸೆರೆ ಹಿಡಿಯುವವರೆಗೂ ಸ್ಥಳದಲ್ಲೇ ಇದ್ದ ಭೂಮಿಪುತ್ರ ಚಂದನ್ ಗೌಡ. ಕೋಟ್ಯಾಂತರ ಭಕ್ತರ ಕಾಪಾಡು ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆದ ಚಿರತೆ ದಾಳಿ ಪ್ರಕರಣ ಭಕ್ತರನ್ನು ಆತಂಕಕ್ಕೆ ದೂಡಿತು. ಭಯದ ವಾತಾವರಣ ಸೃಷ್ಟಿ ಮಾಡಿತು. ಕಂಡು ಕೇಳರಿಯದ ಈ ಘಟನೆಯಿಂದ ಭಕ್ತವೃಂದವೇ ನಲುಗಿ ಹೋಗಿತ್ತು. ಈ ಘಟನೆ ಹೇಗೆ ಆಯಿತು ಅನ್ನೋದು ಗೊತ್ತಿಲ್ಲ. ಆದರೆ ಈ ಘಟನೆಗೆ ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ ಜೊತೆಗೆ ದೇವಸ್ಥಾನ ಆಡಳಿತ ಮಂಡಳಿಯೇ ಕಾರಣ ಎಂಬ ಆರೋಪ ಕೇಳಿ ಬರ್ತಿತ್ತು. ಇನ್ನು ಈ ವಿಷಯ ಗೊತ್ತಾಗಿದ್ದೆ ತಡ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕ ಭೂಮಿಪುತ್ರ ಚಂದನ್ಗೌಡ ಅವರು ಎದ್ನೋ ಬಿದ್ನೋ ಅಂತ ಮೈಸೂರಿನಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತೆರಳಿದರು. ಭಕ್ತನನ್ನು ಕೊಂದ ಸ್ಥಳಕ್ಕೆ ಭೂಮಿಪುತ್ರ ಭೇಟಿ. ಪಾದಯಾತ್ರೆ ಶವ ಎಳೆದೊಯ್ದ ಸ್ಥಳ ಪರಿಶೀಲನೆ. ತಾಳು ಬೆಟ್ಟದಲ್ಲಿ ಮಲೆ ಮಾದಪ್ಪನಿಗೆ ಕೈಮುಗಿದು ನೇರವಾಗಿ ಭೂಮಿಪುತ್ರ ಚಂದನ್ಗೌಡ ಅಂಡ್ ಟೀಮ್ ಮಂಡ್ಯ ಜಿಲ್ಲೆಯ ಚೀರ್ನಳ್ಳಿ ಗ್ರಾಮದ ಪ್ರವೀಣ್ ಮೇಲೆ ಚಿರತೆ ಅಟ್ಯಾಕ್ ಮಾಡಿ ಶವ ಎಳೆದೊಯ್ದ ಸ್ಥಳಕ್ಕೆ ಭೇಟಿ ನೀಡಿದರು. ಅರಣ್ಯಾಧಿಕಾರಿಗಳ ಜೊತೆ ಕಾಲ್ನಡಿಗೆಯಲ್ಲಿ ಕಾಡಿಗೆ ತೆರಳಿ ಸ್ಥಳ ಪರಿಶೀಲನೆ ನಡೆಸಿದರು.
ಇಲ್ಲ, ಇಲ್ಲಿಂದನೇ ಎತ್ಕೊಂಡು ಹೋಗಿರೋದು ಅವ್ರನ್ನ ಆ ಕಡೆ.
ಇಲ್ಲೆಲ್ಲ ಓಡಾಡವ್ರೆ ಸ್ನೇಹಿತರು.
ಓ
ಅವನ್ನ ಅಲ್ಲಿ ಒಳಗಡೆ ಎತ್ಕೊಂಡು ಹೋದಾಗ ಅವ್ನು ಕಿರ್ಚವನೆ.
ಓ ಓ ಹಾಂ.
ಸ್ವಲ್ಪ ಹೊತ್ತಾದ್ಮೇಲೆ ಸೌಂಡು ಇಲ್ಲ. ಅಲ್ಲೇ ಮೊಬೈಲು ಮತ್ತೆ ಇದೆಲ್ಲ ಸಿಕ್ಕಿದೆ.
ಎಲ್ಲ ಸ್ಪಾಟಲ್ಲೇ ಎಲ್ಲ ಸಿಕ್ಕಿದೆ. ಅಂದರೆ ಅವ್ರು ಅಷ್ಟೊಂದು ಕೂಗಾಡಿದ್ರು ಕೂಡ ಬಿಡಿಸ್ಲಿಕ್ಕೆ ಆಗಿಲ್ಲ ತಮ್ಮ.
ಆಗಿಲ್ಲ ಸರ್.
ಅಂದ್ರೆ ಇವರು ಎದ್ಬಿಟ್ಟಿದ್ದಾರೆ ಸರ್.
ಸರ್ ಅಂದ್ರೆ ಇದು ಹಿಸ್ಟ್ರಿ ಸರ್, ಇದು ಹಾಗೆ ಇಲ್ಲ.
ಹಾಂ, ಭಯ.
ಈ ಕರ್ಮಭೂಮಿ, ಪುಣ್ಯಭೂಮಿ, ಧಾರ್ಮಿಕ ಕ್ಷೇತ್ರದಲ್ಲಿ ಅದು ಮಲೆಮಹದೇಶ್ವರರ ಸನ್ನಿಧಿಯಲ್ಲಿ ನಡೆದಿರತಕ್ಕಂಥ ಒಂದು ದುರಂತ ಅಂದ್ರೆ ಬಹುಶಃ ಭಾಗಶಃ ಇದೇ ಫಸ್ಟ್.
ಅರಣ್ಯಾಧಿಕಾರಿಗಳಿಂದ ಘಟನೆ ಬಗ್ಗೆ ಮಾಹಿತಿ ಪಡೆದರು.
ಮುಂದೆ ಬಂಡೀಪುರ ಎಲ್ಲ ಒಂದು ಒಂದು ಬ್ರೇಕ್ ಆದರೆ ಮತ್ತೆ ಇದು ಆಗ್ತಾ ಇರುತ್ತೆ.
ಅದು ಮಲೆ ಎಲ್ಲ ಏನ್ ಮಾಡ್ತೀನಿ ಈಗ ನಮ್ಮ ಭಾಗದಲ್ಲಿ ತುಂಬಾ ಇದೆ ಇಶ್ಯೂ.
ಆಫೀಸಲ್ಲಿ ಇಲ್ಲ, ನಾನು ಕೆಳಗಡೆ ಇದ್ದೇನೆ.
ಯಾಕೆಂದ್ರೆ HD ಕೋಟೆ ಸೈಡಲ್ಲಿ ಅಂದ್ಕೊಳ್ಳಿ, ಈ ಥರದ್ದು ಹುಣಸೂರು, ಗುಂಡ್ಲುಪೇಟೆಯಲ್ಲಿ ತುಂಬಾ ಇದೆ. ಇಲ್ಲಿವರೆಗೆ ಇರಲಿಲ್ಲ, ಈಗ ಇಲ್ಲೂ ಪ್ರಾರಂಭ ಆಗ್ಬಿಟ್ಟಿದೆ.
ಅದೇ ಅವರೇ ಬರ್ತೀನಿ ಇದಕ್ಕೆ ಫೀಲ್ಡಿಗೆ ಅಂದ್ರು.
ನಿಮ್ಮ ಗುಂಡ್ಲುಪೇಟೆಯಲ್ಲಿ ಒಬ್ಬ ನಿಮ್ಮ
ಬಳಿಕ india first tv ಜೊತೆ ಅನೂರ್ ಎಸಿಎಫ್ ಮತ್ತು ಆರ್ಎಫ್ಒ ಹೇಳಿದ್ದು ಹೀಗೆ.
ಎಲ್ರಿಗೂ ನಮಸ್ಕಾರ. ನಾನು ವಿರಾಜ್ ಹೊಸೂರ್ ಅಂತ ACF Hanur ಮತ್ತು MM ಹಿಲ್ಸ್ ಇನ್ಚಾರ್ಜಲ್ಲಿದ್ದೀನಿ. ಇದು ಘಟನೆ ಆಗಿದ್ದು ನಿನ್ನೆ ಬೆಳಗ್ಗೆ ಆಗಿದೆ. ಅಲ್ಲಿ ಅರ್ಲಿ ಮಾರ್ನಿಂಗ್ ಅರೌಂಡ್ 6 o'clock ಆಗಿ ಏನಾಗಿದೆ ಅಂದರೆ, ನಾಲ್ಕೈದು ಜನ ಹೋಗ್ತಾ ಇದ್ದಾಗ ಏನೋ ಬೆಳಿಗ್ಗೆ, ಇನ್ನು ಅದರದ್ದು ಮಾಹಿತಿ ಕ್ಲಿಯರ್ ಆಗಿಲ್ಲ, ಯಾವ ಥರ ಲೆಪರ್ಡ್ ಅಟ್ಯಾಕ್ ಆಗಿದ್ದಂತೂ ಹೌದು. ಆಗಿ ಬೆಳಗ್ಗೆ ನಾವೆಲ್ಲ ಹುಡ್ಕಾಡಿ 11 ಗಂಟೆ ಸುಮಾರು ಬಾಡಿ ಸಿಕ್ಕಿತ್ತು. ಆಮೇಲೆ ಅವ್ರದ್ದು PM ಎಲ್ಲ ಮಾಡಿ ಈಗ ಸೆಟ್ ಆಗಿದೆ. ಈಗ ಒಂದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಇದು ಮಾಡಿ ಚೆಕ್ ಅದು ಏನು ಇದೆ ಪ್ರೊಸೆಸಲ್ಲಿ ನಡೀತಾ ಇದೆ ಇಲ್ಲಿ.
ಸರ್, ಸಾಮಾನ್ಯವಾಗಿ ಚಿರತೆ ಮಾನವನ ಮೇಲೆ ಅಟ್ಯಾಕ್ ಮಾಡಲ್ಲ, ಬಟ್ ಅಂಥದ್ರಲ್ಲ ಇದು ಇತಿಹಾಸದಲ್ಲಿ ಕಂಡು ಕೇಳಿರೋದ ಘಟನೆ ಸರ್. ಇದು ಒಂಥರ ಭಕ್ತಾದಿಗಳೆಲ್ಲ ಆತಂಕ ಸೃಷ್ಟಿ ಮಾಡಿದೆ.
ಅದೇ ಅದಕ್ಕೆ ಹೇಳಿರೋದು. ಈಗ ಇದು ಎದಕ್ಕೆ ಆಗಿದೆ ಅನ್ನೋದು ಫಸ್ಟು ಅದು ತಿಳ್ಕೊಳ್ಬೇಕಾಗಿದೆ. ನಮ್ಗೆ ಏನಾದರೂ ವಿಡಿಯೋ ಫುಟೇಜು ಅದೇನಾದರೂ ನಾವು ಇನ್ನೂ ನೋಡ್ತಾ ಇದ್ದೀವಿ, ಭಕ್ತಾದಿಗಳಲ್ಲಿ ಇದೆಯಾ, ಯಾರಾದರೂ ಇದೆಯಾ, ಈಗ ಸಂಜೆ ಟೈಮ್ ಹೋಗ್ತಾ ಇದ್ದಿದ್ದಲ್ಲಿ ಅದು ಚಿರತೆ ಬಿಹೇವಿಯರ್ ಏನಿದೆ ಅಂತ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಹೇಳ್ಬೋದಾಗುತ್ತೆ ಇದು ಎದಕ್ಕೆ ಅಟ್ಯಾಕ್ ಮಾಡಿದೆ, ಅದಕ್ಕೆ ಏನಾದರೂ ಪ್ರವೋಕ್ ಮಾಡಿದಾಗ ಆಗಿದೆಯಾ ಅಥವಾ ಅದಾಗೆ ಮಾಡಿದೆಯಾ. ಅದಕ್ಕೆ ಫಸ್ಟ್ ನಾವು ಸ್ವಲ್ಪ ಏನು ವಿಚಾರಣೆ ಮಾಡಿದ್ಮೇಲೆ ಮುಂದೆ ಗೊತ್ತಾಗುತ್ತೆ.
ನನ್ನ ಹೆಸರು ಅರುಣ್ ಅಂತೇಳಿ, ನಾನು ರೇಂಜ್ ಆಫೀಸರ್ ಆಗಿದ್ದೀನಿ MM ಹಿಲ್ಸ್ನಲ್ಲಿ. ಈಗೇನು ತಾವು ಇಲ್ಲಿ ನಿಂತಿದ್ದೀರಾ, ಈ ಸ್ಥಳ ಮಹದೇಶ್ವರ ಮಲೆ ಅಂತೇಳಿ ಮೀಸಲು ಅರಣ್ಯ ಪ್ರದೇಶ. ಇಲ್ಲಿ ಭಕ್ತಾದಿಗಳು ತಾಳ್ಬೆಟ್ಟದಿಂದ ಮೇಲೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮಾಡುವಂಥ ವಾಡಿಕೆ ಇದೆ. ಅದರಲ್ಲಿ ನಿನ್ನೆ ಬೆಳಗ್ಗೆ ಮುಂಜಾನೆ ಸುಮಾರು 5 ಗಂಟೆಗೆ ತಾಳ್ಬೆಟ್ಟದಿಂದ ಹೊರಟಿ ಈ ಸ್ಪಾಟಿಗೆ ಬರ್ಬೇಕಾದ್ರೆ ಸುಮಾರು 6:15 ಹತ್ರ ಆಗಿದೆ. ಇಲ್ಲಿ ಒಂದು ಚಿರತೆ ಯಾವಾಗೂ ಕಾಣಿಸ್ಕೊಳ್ತಾ ಇತ್ತು. ಆದರೆ ಅವ್ರ ಗುಂಪಲ್ಲಿ ಸುಮಾರು 150 ಜನ ಹೋಗಿದ್ದಾರೆ. ಆದ್ರೆ ಇವ್ರನ್ನೇ ಯಾಕೆ ಕಚ್ಚಿದೆ ಅಂತೇಳಿ ಒಂದು ಗುಮಾನಿ ಇದೆ. ಅದು ಮ್ಯಾನಿಟರ್ ಅನ್ನೋದ್ ಕಾರಣಕ್ಕಿಂತ ಜಾಸ್ತಿ ನಮ್ಗೇನ್ ಅನುಮಾನ ಅಂದ್ರೆ, ಅದನ್ನ ಇವರು ವಿಡಿಯೋಗ್ರಫಿ ಅಥವಾ ಚಿತ್ರೀಕರಣ ಮಾಡೋ ಅಂತ ಒಂದು ಪ್ರಯತ್ನ ಮಾಡಿರ್ಬೋದು ಅಂತ ಒಂದು ಗುಮಾನಿ ಇದೆ. ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತ ನಮ್ಮ ಜೊತೆ ಇದ್ದು ಈಗ ಇದು ಪಾದಯಾತ್ರೆನ ತಾತ್ಕಾಲಿಕವಾಗಿ 3 ದಿವಸ ಸ್ಥಗಿತ ಮಾಡಿದ್ದಾರೆ.
ಸೊ ಸುಮಾರು ವರ್ಷಗಳಿಂದ ಈ ಸೇವೆಯಲ್ಲಿ ಇದ್ದೀರಾ, ನೀವು ಇಲ್ಲೇ ಇದ್ದೀರಾ ಅಂತೀರಾ? ಈ ಹಿಂದೆ ಏನಾರು ಈ ರೀತಿ ಘಟನೆಗಳು ಚಿರತೆ ಕಾಣಿಸ್ಕೊಳ್ಳೋದಾಗಲಿ, ಭಕ್ತಾದಿಗಳು ನಿಮ್ಮ ಗಮನಕ್ಕೆ ತಂದಿರೋದಾಗಲಿ, ನೀವೇ ಅವ್ರಿಗೆ ಏನಾದ್ರು ಒಂದು ಇನ್ಫಾರ್ಮ್ ಮಾಡಿರೋದಾಗಲಿ ಏನಾದ್ರು ಇದೆಯಾ ಸರ್?
ನಾನು ಸುಮಾರು
ಆ ಒಂದು ಉದಾಹರಣೆಗೆ ಏನಾದರೂ?
ಇಲ್ಲಿ ಈ ಪ್ರದೇಶದಲ್ಲಿ ಯಾವ ಥರ ವಾಡಿಕೆ ಇದೆ ಅಂದರೆ, ಕೆಲವರು ಹರಕೆ ಮಾಡ್ಕೊಂಡು ಹೋಗ್ತಾರೆ. ನಾವೀಗ ನೈಟ್ ಪೆಟ್ರೋಲಿಂಗ್ ಬಂದಾಗ ಒಬ್ಬರೇ ಹೋಗ್ತಿದ್ದಾರೆ ರಸ್ತೆಯಲ್ಲಿ, ರಸ್ತೆ ಮಧ್ಯದಲ್ಲಿ. ನಾವು ಹೇಳಿದ್ವಿ, ಯಾಕೆ ನೀವು ರಸ್ತೆ ಮಧ್ಯದಲ್ಲಿ ಹೋಗ್ತಿದ್ದೀರಾ, ನಮ್ಮ ಜೊತೆ ಬನ್ನಿ, ಇದು ಮಧ್ಯದಲ್ಲಿ ಹೋಗ್ಬಾರ್ದು ಅಂದರೆ ಮಧ್ಯರಾತ್ರಿ 2 ಗಂಟೆಗೆ ಹೋಗ್ತಾಯಿದ್ರು. ಆವಾಗ ಅವ್ರು ಹೇಳಿದ್ರು, ನಾವಿಲ್ಲ ಸರ್, ನಂದು ಬೆಳಗ್ಗೆ ನಡೆಯೋಕ್ಕಾಗಲ್ಲ, ನಂದು ಹರಕೆ ಮಾಡ್ಕೊಂಡ್ರಿಂದ ನಾನು ನಡಿಲೇಬೇಕು ಅಂತೇಳಿ ಅವರು ನಮ್ಮ ಜೀಪ್ ಹತ್ತಲೇ ಇಲ್ಲ. ಸುಮಾರು ಅರ್ಧ ಗಂಟೆ ಚರ್ಚೆ ಮಾಡಿದ್ರು ಸಮೇತ ನಾವು ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ. ಈ ಥರ ಪರಿಸ್ಥಿತಿಗಳಿದೆ. ಇನ್ನು ಕೆಲವರು ಟೂ ವೀಲರ್ಗಳಲ್ಲಿ ಹೇಳಿದ್ದಾರೆ, ಚಿರತೆಗಳಿದೆ ಇಲ್ಲಿ, ಈ ಭಾಗದಲ್ಲಿ ಕೂತಿದೆ, ಕಟ್ಟೆ ಮೇಲೆ ಕೂತಿತ್ತು, ರಸ್ತೆ ಬದಿಲಿ ಓಡಾಡ್ತಿತ್ತು ಅಂತ. ಅವ್ರಿಗೆಲ್ಲ ಹೇಳಿದ್ವಿ ನಾವು, ರಾತ್ರಿ ಹೊತ್ತು ನೀವು ಟೂ ವೀಲರಲ್ಲಿ ಓಡಾಡಬಾರ್ದು ಅಂತೇಳಿ. ಬಟ್ ಅವರು ಜೀವನೋಪಾಯ, ನಮ್ಗೆ ಬೇರೆ ದಾರಿ ಇಲ್ಲ ಸರ್, ನಾವು ಬೆಳಗ್ಗೆ ಬೇಗ ಬರಬೇಕು ಅಥವಾ ರಾತ್ರಿ ಲೇಟಾಗಿ ಹೋಗ್ತೀವಿ, ಈ ಥರ ಪರಿಸ್ಥಿತಿ ಇದೆ.
ಸರ್, ಪಾದಯಾತ್ರೆಗೆ ಏನಾದ್ರು ಸಮಯ ನಿಗದಿ ಮಾಡಿದ್ದಾರೆ ಸರ್ ಏನಾದರೂ?
ಪಾದಯಾತ್ರೆಗೆ ನಾವು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ಅಂತೇಳಿ ಈ ಹಿಂದೆನೇ ನಿಗದಿ ಮಾಡಿದ್ವಿ. ಆದರೆ ಅದನ್ನು ಯಾರೂ ಪಾಲನೆ ಮಾಡ್ತಾ ಇರಲಿಲ್ಲ.
ಚಿರತೆ ಸೆರೆ ಹಿಡಿಯುವವರೆಗೂ ಸ್ಥಳದಲ್ಲೇ ಬೀಡು ಬಿಟ್ಟ ಭೂಮಿಪುತ್ರ. ಕಾರ್ಯಾಚರಣೆ ಸಿಬ್ಬಂದಿಗೆ ರೈತ ಕಲ್ಯಾಣ ಸಂಘ ಸಾಥ್. ಬೆಳಗ್ಗೆ ಸ್ಥಳಕ್ಕೆ ತೆರಳಿದ ಭೂಮಿಪುತ್ರ ಚಂದನ್ಗೌಡ ನೇತೃತ್ವದ ರೈತ ಕಲ್ಯಾಣ ಸಂಘದ ಪದಾಧಿಕಾರಿಗಳು ಚಿರತೆ ಸೆರೆ ಹಿಡಿಯುವವರೆಗೂ ಬೆಟ್ಟದಲ್ಲಿ ಬೀಡು ಬಿಟ್ಟಿದ್ದರು. ಸಂಜೆ 7 ಗಂಟೆ ಸುಮಾರಿಗೆ ಚಿರತೆ ಸೆರೆಯಾಗುತ್ತಿದ್ದಂತೆ ಚಂದನ್ಗೌಡ ಅಂಡ್ ಟೀಮ್ ನಿಟ್ಟುಸಿರು ಬಿಟ್ಟಿತು. ಮಾದಪ್ಪ ಯಾವುದೇ ಕಾರಣಕ್ಕೂ ಭಕ್ತನ ಕೈ ಬಿಡಲ್ಲ ಎಂಬ ಅಚಲ ವಿಶ್ವಾಸವನ್ನು ದುಪ್ಪಟಗೊಳಿಸಿತು. ಈ ವೇಳೆ ಮಾತನಾಡಿದ ಭೂಮಿಪುತ್ರ ಚಂದನ್ಗೌಡ, ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಮತ್ತು ದೇವಸ್ಥಾನ ಆಡಳಿತ ಮಂಡಳಿ ಭಕ್ತರ ಸುರಕ್ಷತೆಗೆ ಮತ್ತಷ್ಟು ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ವಿಶ್ವಾಸವಿದೆ ಎಂದು ಹೇಳಿದರು.
ಅದು ಫುಲ್ ಸೈಡ್ ಬಂದ್ಬಿಟ್ಟದೆ.
ಇಲ್ಲ ಇಲ್ಲ, ನನ್ನ ಇಂಜೆಕ್ಷನ್ ಇದೆ, ಮಾಡ್ತೀನಿ ನಾನು.
ಇಲ್ಲ, ನೀವು ಇಂಜೆಕ್ಷನ್ ಐತೆ ಮಾಡ್ತಾರೆ.
ಸ್ವಲ್ಪ ಟಾರ್ಚ್ ಹಾಕ್ರಪ್ಪ, ಟಾರ್ಚ್.
ಗಂಡು.
ಗಂಡೆ ಗಂಡೆ
ಐತೆ ಐತೆ,
ಐತೆ.
ಮಲಗಿಲ್ಲ ಮಲಗಿಲ್ಲ.
ಮಲಗಿಲ್ಲ ಇನ್ನುವೇ.
ಚೂರು ಟಾರ್ಚ್.
ಏ ಇರು ಇರು, ಎಲ್ಲಿ ಕೊಟ್ಬಿಡ್ತೀಯ? ಅದು ಎದ್ದೋಯ್ತೈತೆ ಅಲ್ಲಿ.
ಎಲ್ಲಿ ಕೊಡಕ್ ಎದ್ದೋಯ್ತೈತೆ ಅಷ್ಟೊಂದು.
ಇತಿಹಾಸದ ಪುಟಗಳನ್ನು ತೆರೆದು ನೋಡಿದಂಥ ಸಂದರ್ಭದಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಈ ರೀತಿಯ ಒಂದು ದುರಂತ ನಡೆದಿರ್ತಕ್ಕಂಥದ್ದು ಚರಿತ್ರೆಯಲ್ಲೇ ಇಲ್ಲ. ಬಹುಶಃ ಇವತ್ತೆಲ್ಲೋ ಈ ದುರಂತ ನಿಜಕ್ಕೂ ಮನುಕುಲಕ್ಕೆ ಒಂದು ಭಗವಂತನಿಗೆ ಮತ್ತೆ ಈ ನಮ್ಮ ಮನುಷ್ಯನಿಗೆ ಇರ್ತಕ್ಕಂಥ ಒಂದು ಅವಿಭಾತ್ಮಕ ಭಕ್ತಿಯಲ್ಲಿ ಎಲ್ಲೋ ಒಂದು ಎಚ್ಚರಿಕೆಯ ಗಂಟೆ ಅಂದ್ರೂ ತಪ್ಪಾಗ್ಲಾರ್ದು. ನಿಜಕ್ಕೂ ಇವತ್ತಿನ ನಿನ್ನೆ ನಡ್ತಕ್ಕಂಥ ನಿನ್ನೆ ಬೆಳಿಗ್ಗೆ ನಡೆದಂಥ ಈ ಒಂದು ಘಟನೆಯಿಂದ ಮಲೆಮಹದೇಶ್ವರದ ಸುತ್ತಮುತ್ತಲಿನಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಜನತೆಗೆ ಅಷ್ಟೇ ಅಲ್ಲದೆ ನಾಡಿನ ಮಲೆಮಹದೇಶ್ವರ ಸ್ವಾಮಿಯ ಭಕ್ತರೆಲ್ಲರಲ್ಲೂ ಕೂಡ ಒಂದು ಆತಂಕದ ಛಾಯೆ ಮೂಡಿದೆ. ಬಹುಶಃ ಎಲ್ಲೋ ಒಂದು ಕಡೆ ಭಕ್ತಾದಿಗಳು ಆ ಭಕ್ತಿಯನ್ನ, ಆ ಹರಕೆಯನ್ನ ತೀರ್ಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿನಿತ್ಯ ಹರಿದು ಬರ್ತಕ್ಕಂಥ ಸಾವಿರಾರು ಪಾದಯಾತ್ರೆ ಮೂಲಕ ಬರುವಂಥ ಭಕ್ತಾದಿಗಳಲ್ಲಿ ನಿನ್ನೆ ನಡೆದಿರ್ತಕ್ಕಂಥದ್ದು ಬಹುಶಃ ಪ್ರಥಮ ಒಂದು ದುರ್ಘಟನೆ ಇದು. ಈ ನಿಟ್ಟಿನಲ್ಲಿ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಬಹುಶಃ ಇವತ್ತು ಈ ಒಂದು ಘಟನೆಯಲ್ಲಿ ಮರಣ ಹೊಂದಿರತಕ್ಕಂಥ ನಮ್ಮ ಮಂಡ್ಯದ ಏನು ಯುವಕನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ನಾನು ಮಲೆಮಹದೇಶ್ವರ ಸ್ವಾಮಿಯಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡ್ತಾ, ಮುಂದಿನ ದಿನಗಳಲ್ಲಿ ಅದರಲ್ಲೂ ಕೂಡ ಈ ಸಮಯ ಈ ಮತ್ತು ಸಂದರ್ಭದಲ್ಲಿ ಆ ಭಕ್ತಾದಿಗಳು ಅತಿ ಹೆಚ್ಚು ರೀತಿಯಲ್ಲಿ ಈ ದೇವಾಲಯಕ್ಕೆ ಭೇಟಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಭಕ್ತಾದಿಗಳ ಪಾದಯಾತ್ರೆ ಮೂಲಕ ಬರ್ತಕ್ಕಂಥ ಭಕ್ತಾದಿಗಳ ಒಂದು ಅವರ ಬರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಒಂದು ಭದ್ರತೆಗಾಗಿ ವಿಶೇಷವಾದಂಥ ಒಂದಷ್ಟು ಮಾನದಂಡಗಳನ್ನ ಅರಣ್ಯ ಇಲಾಖೆಯವರು ಅನುಸರಿಸಬೇಕಾಗತ್ತೆ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚಿರತೆ ಸೆರೆ ಹಿಡಿಯುವ ಮೂಲಕ ಅರಣ್ಯ ಸಿಬ್ಬಂದಿ ಭಕ್ತರ ಆತಂಕವನ್ನು ದೂರ ಮಾಡಿದ್ದಾರೆ ಎಂದು ಸಾಲೂರು ಮಠದ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳು ಇಂಡಿಯಾ ಫಸ್ಟ್ ಟಿವಿಗೆ ಹೇಳಿದರು.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತಾದಿಗಳ ಪಾದಯಾತ್ರೆಯಲ್ಲಿ ಬರುವಂಥ ಸಂದರ್ಭದಲ್ಲಿ ಇವತ್ತು ಆಕಸ್ಮಿಕವಾಗಿ ಮೊದಲನೇ ಬಾರಿಯಾಗಿ ಇವತ್ತು ಮಹದೇಶ್ವರ ಬೆಟ್ಟದಲ್ಲಿ ಚಿರತೆ ಒಬ್ಬ ಭಕ್ತರ ಮೇಲೆ ದಾಳಿ ಮಾಡಿದಂತಹದ್ದು, ಅವರು ಸಾವನ್ನಪ್ಪದಂಥದ್ದು ಭಾಳ ನಿಜಕ್ಕೂ ಕೂಡ ಭಾಳ ದುಃಖದ ಸಂಗತಿ ಆದಂಥದ್ದು. ಇವತ್ತು ಅರಣ್ಯ ಇಲಾಖೆ ಆಗಿರ್ಬೋದು, ಮತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ರೈತ ಸಂಘಟನೆಗಳಾಗಿರ್ಬೋದು, ಮತ್ತು ಸ್ಥಳೀಯ ನಮ್ಮ ಇಲ್ಲಿನ ಸಮುದಾಯದವರಾಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ಅದಕ್ಕೆ ಒಂದಲ್ಲ ಒಂದು ರೀತಿಯ ಸಹಕಾರ ನೀಡಿ ಅದನ್ನು ಸೆರೆ ಹಿಡಿಯುವಂತಹ ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ಭಾಳ ಅರಣ್ಯ ಇಲಾಖೆಯನ್ನು ಅಭಿನಂದಿಸಬೇಕಾದಂತಹದ್ದು. ಅದರ ಜೊತೆಗೆ ಇವತ್ತು ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತರು ಪಾದಯಾತ್ರೆಯಲ್ಲಿ ಬರ್ತಾರೆ, ಅವರು ಬಹಳ ಎಚ್ಚರಿಕೆಯಿಂದ ಬರಬೇಕಾದಂತಹದ್ದು. ಜೊತೆಗೆ ಸಾಧ್ಯವಾದಷ್ಟು ಅವರು ಹಗಲ ಹೊತ್ತಿನಲ್ಲಿ ಗುಂಪು ಗುಂಪಾಗಿ ಬರುವಂಥದ್ದು ಬಹಳ ಒಳ್ಳೆಯದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯವಾಗಿದೆ.
ಒಟ್ಟಲ್ಲಿ ರಾಜ್ಯಾದ್ಯಂತ ಅನ್ನದಾತರ ನೋವಿಗೆ ಸ್ಪಂದಿಸಿ ಅವರಿಗೆ ಪರಿಹಾರ ಕೊಡಿಸುವವರೆಗೂ ಸ್ಥಳದಲ್ಲೇ ಬೀಡು ಬಿಟ್ಟು ಅವರಿಗೆ ಸಾಂತ್ವನ ಜೊತೆಗೆ ಭರವಸೆ ತುಂಬಿ ಅವರ ಜೀವನಕ್ಕೆ ದಾರಿ ಮಾಡಿಕೊಡುತ್ತಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸಂಸ್ಥಾಪಕ ಭೂಮಿಪುತ್ರ ಚಂದನ್ಗೌಡ ಹಾಗೂ ಸಂಘದ ಪದಾಧಿಕಾರಿಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ.
ಮಲೈ ಮಹದೇಶ್ವರ ಬೆಟ್ಟದಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ india first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.